ಮತ್ತೆ ಸ್ವಾಗತ. ಕನ್ನಡ ಭಾಷೆಯ ಮೇಲೆ ಪರಭಾಷಿಕರ ದೌರ್ಜನ್ಯ ನಿರಂತರವಾಗಿ ನಡೀತಾ ಇದೆ. ಇದರ ವಿರುದ್ಧ ಇದೀಗ ವಾಟಾಳ್ ನಾಗರಾಜ್ ತೀವ್ರ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಕಾಸರಗೋಡು ಕನ್ನಡಿಗರ ಪರವಾಗಿ ವಾಟಾಳ್ ನಾಗರಾಜ್ ಒಂದು ತೀವ್ರ ಹೋರಾಟಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಭಾಷಾ ದೌರ್ಜನ್ಯದ ವಿರುದ್ಧ ಹೋರಾಟದ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಹೋರಾಟಕ್ಕೆ ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಡಿಸೆಂಬರ್ 3ನೇ ವಾರ ಕೇರಳ ಕರ್ನಾಟಕ ಗಡಿ ಬಂದ್ ಮಾಡೋದಕ್ಕೂ ಕೂಡ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಕೇರಳ ಕರ್ನಾಟಕ ಗಡಿ ಬಂದ್ ಮಾಡೋದಕ್ಕೆ ವಾಟಾಳ್ ಅವರು ಕರೆ ಕೊಟ್ಟಿದ್ದಾರೆ. ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಈ ಬಗ್ಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಗಡಿ ಭಾಗದಲ್ಲಿ ಆಗ್ತಿರುವಂತಹ ಭಾಷಾ ದೌರ್ಜನ್ಯ, ಅವರ ಭಾಷೆಯನ್ನ ಹೇರೋದಕ್ಕೆ ಮುಂದಾಗ್ತಾ ಇರುವಂತಹ ಪರಿ, ಇದಕ್ಕೆ ರಾಜ್ಯ ಸರ್ಕಾರ ಕಡಿವಾಣ ಹಾಕದೇ ಇರೋದು, ಇದೆಲ್ಲವೂ ಕೂಡ ಕನ್ನಡ ಪರ ಹೋರಾಟಗಾರರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಹೀಗಾಗಿ ಒಂದು ತೀವ್ರ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಲಯಾಳಿ ಮಾಡ್ತಾ ಇದ್ದಾರೆ. ಇಡೀ ಕಾಸರಗೋಡು ಕನ್ನಡ ಸಂಸ್ಕೃತಿ ನಾಶ ಆಗ್ತಾ ಇದೆ. ಕನ್ನಡ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಕನ್ನಡ ಶಾಲೆಗಳಲ್ಲಿ ಮಲಯಾಳಿ ಉಪಾಧ್ಯಾಯರುಗಳನ್ನ ನೇಮಿಸ್ತಾ ಇದ್ದಾರೆ. ಕಡ್ಡಾಯ ಮಲಯಾಳಿಯನ್ನ ಮಾಡಿದ್ದಾರೆ ಕಾಸರಗೋಡಿನಲ್ಲಿ, ಕಡ್ಡಾಯವಾಗಿ ಮಾಡಿದ್ದಾರೆ. ಇವರು ಕನ್ನಡಿಗರು ಕಲಿಬೇಕು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರಿದೆ. ವರದಿಯಲ್ಲಿ ಸೊಲ್ಲಾಪುರ ಸೇರಿದೆ, ಅಕ್ಕಲಕೋಟೆ ಸೇರಿದೆ, ಜತ್ತ ಸೇರಿದೆ. ಈ ಥರ ನಮಗೆ ಅನುಕೂಲವಿದ್ದರೂ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ನಾವು ಮುಂದಿನ ತಿಂಗಳು ಎರಡನೇ ವಾರ ಬೆಂಗಳೂರು ಕರ್ನಾಟಕದ ರಾಜಧಾನಿಯಲ್ಲಿ
ಇನ್ನು ಉದ್ದೇಶಪೂರ್ವಕವಾಗಿ ಮಲಯಾಳಿ ಭಾಷೆಯನ್ನ ಹೇರ್ತಾ ಇದ್ದಾರೆ. ಇಡೀ ಕಾಸರಗೋಡನ್ನ ಮಲಯಾಳಿಯನ್ನಾಗಿ ಮಾಡ್ತಾ ಇದ್ದಾರೆ. ಕನ್ನಡ ಶಾಲೆಗಳನ್ನ ಟಾರ್ಗೆಟ್ ಮಾಡಿ ಕನ್ನಡದ ಶಾಲೆಗಳನ್ನ ಮುಚ್ಚಲಾಗ್ತಾ ಇದೆ. ಕನ್ನಡ ಶಾಲೆಗಳಿಗೆ ಮಲಯಾಳಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಉದ್ದೇಶಪೂರ್ವಕವಾಗಿ ಒಂದು ಭಾಷೆಯನ್ನ ಹೇರಲಾಗ್ತಾ ಇದೆ. ಮಹಾಜನ ವರದಿ ಪ್ರಕಾರ ಕಾಸರಗೋಡು ನಮ್ಮ ಕರ್ನಾಟಕಕ್ಕೆ ಸೇರಿರುವಂಥದ್ದು. ಈ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಕೂಡ ನಡೀತಾ ಇದೆ. ಇನ್ನು ಕರ್ನಾಟಕದಲ್ಲಿ ಪರಭಾಷಿಕರ ದಾಳಿ ಬಹಳಷ್ಟು ತೀವ್ರವಾಗಿದೆ, ಮತ್ತಷ್ಟು ಹೆಚ್ಚಳವಾಗ್ತಾ ಇದ್ದಾವೆ. ಕರಾವಳಿ ಜಿಲ್ಲೆಗಳ ಬಗ್ಗೆ ಪ್ರಾಮಾಣಿಕವಾಗಿ ನಾವು ಚಿಂತನೆ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಅವರು ಹೇಳಿದ್ದಾರೆ. ಸರ್ಕಾರ ಕಾಸರಗೋಡು ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬಹಳ ಗಂಭೀರವಾಗಿ ಚಿಂತನೆ ಮಾಡಿದ್ದೇವೆ. ಕಾಸರಗೋಡು ಮುಂದಿನ ತಿಂಗಳು ಸಮ್ಮೇಳನ ಆದ ನಂತರ ಕಾಸರಗೋಡು ಗಡಿ ಬಂದ್ ಮಾಡ್ತೀವಿ. ಕರ್ನಾಟಕ ಕೇರಳ, ಅದು ಗುಂಡ್ಲುಪೇಟೆ ಕಡೆಯಿಂದ ಈ ಕಡೆ ಮಂಗಳೂರು ಕಡೆಯಿಂದ, ಗುಂಡ್ಲುಪೇಟೆ ಕಡೆಯಿಂದ ವಯನಾಡು ಅವ್ರದ್ದು ಬರುತ್ತೆ. ಇದು ಮಂಗಳೂರು ಕಡೆಯಿಂದ ಕಾಸರಗೋಡು ನೇರವಾಗಿ ಬರುತ್ತೆ. ಇದನ್ನ ಬಂದ್ ಮಾಡಬೇಕು ಅಂತ ಮಾಡಿದ್ದೇವೆ. ನಾವು ಹಿಂದೆ ಕಾಸರಗೋಡಿನ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಸತ್ಯಾಗ್ರಹ ಮಾಡಿದ್ದು ಸುಮಾರೊಂದು 3 ವರ್ಷ ಆಗಿರಬೇಕು. ಅದು ಬಹಳ ಇಲ್ಲಿ ಮಂಗಳೂರು ರಸ್ತೆಯಲ್ಲೇ ನಮ್ಮನ್ನೆಲ್ಲ ಬಂಧನ ಮಾಡಿ ಆವಾಗ ಭಾರಿ ದೊಡ್ಡ ಇದಾಯ್ತು. ಇವಾಗ ಆ ದೃಷ್ಟಿಯಿಂದ ನಾವು ಗಡಿನಾಡು ರಾಷ್ಟ್ರೀಯ ಚಿಂತನೆ ಆಗಬೇಕಾಗಿದೆ. ಇದು ಗಡಿನಾಡಿನ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಪರಭಾಷೆಯನ್ನ ಕನ್ನಡದ ಮೇಲೆ ಹೇರುವಂತಹ ವಿಚಾರಕ್ಕೆ ಇಡೀ ರಾಜ್ಯದಾದ್ಯಂತ ತೀವ್ರವಾಗಿ ಹೋರಾಟಗಳು ನಡೀತಾನೆ ಬರ್ತಾ ಇದ್ದಾವೆ. ಈಗ ಕಾಸರಗೋಡಿನಲ್ಲೂ ಕೂಡ ಮಲಯಾಳಿ ಭಾಷೆ ಬಗ್ಗೆ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೋರಾಟದ ರೂಪುರೇಷೆಗಳು ಏನೆಲ್ಲ ಇರುತ್ತೆ, ರಾಜ್ಯ ಸರ್ಕಾರಕ್ಕೆ ಏನೆಲ್ಲ ಎಚ್ಚರಿಕೆ ಕೊಟ್ಟಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಕಾಸರಗೋಡು ಭಾಗ ಅನ್ನುವಂಥದ್ದು ಏನಿತ್ತು ಆಡಳಿತಾತ್ಮಕವಾಗಿ ಈಗ ಕೇರಳದಲ್ಲಿದ್ರು ಕೂಡ ಭಾವನಾತ್ಮಕವಾಗಿ ಅದು ಕರ್ನಾಟಕಕ್ಕೆ ಸೇರಿರುವಂತದ್ದು. ಯಾಕಂದ್ರೆ ಆ ಭಾಗದಲ್ಲಿ ಬಹುತೇಕ ಎಲ್ಲರೂ ಕನ್ನಡಿಗರೇ ಇರುವಂತದ್ದು. ಆದ್ರೆ ಅವರಿಗೆ ಕನ್ನಡ ಭಾಷೆಯಲ್ಲಿ ವ್ಯವಹರಿಸೋದಕ್ಕೆ ಅಥವಾ ಮಕ್ಕಳಿಗೆ ಕನ್ನಡ ಭಾಷೆಯಲ್ಲಿ ಕಲಿಯೋದಕ್ಕೆ ಸಾಕಷ್ಟು ಒಂದು ಸಮಸ್ಯೆ ಇದೆ. ಅಂದ್ರೆ ಮಲಯಾಳವನ್ನ ಹೇರುವಂತಹ ಒಂದು ಪರಿಸ್ಥಿತಿಯಲ್ಲಿ ಇರುವಂತದ್ದು. ಜೊತೆಗೆ ಇದರ ಜೊತೆಗೆ ಕನ್ನಡ ಮಾಧ್ಯಮಗಳು ಕೂಡ ಅಲ್ಲಿ ಬಹುತೇಕವಾಗಿ ಆ ಶಾಲೆಗಳು ಮುಚ್ತಾ ಇರುವಂತದನ್ನ ಗಮನಿಸಬಹುದು. ಒಲ್ಲದ ಮನಸ್ಸಿಂದ ಬೇರೆ ಏನು ದಾರಿ ತೋಚದೆ ಅನೇಕ ಜನ ಆ ಮಲಯಾಳವನ್ನ ಅಂದ್ರೆ ಕನ್ನಡಿಗರು ಮಲಯಾಳಿಗರಾಗಿ ಮಾರ್ಪಡುವಂತದನ್ನ ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಇದರ ವಿರುದ್ಧ ಈಗ ಕನ್ನಡ ಪರ ಹೋರಾಟಗಾರ ವಾಟಲ್ ನಾಗರಾಜ್ ಅವರು ಕೆರಳಿ ಕೆಂಡವಾಗಿದ್ದಾರೆ. ಸೊ ಇದರ ವಿರುದ್ಧ ಒಂದು ದೊಡ್ಡ ಹೋರಾಟಕ್ಕೆ ಅವರು ಕರೆಯನ್ನ ಕೊಟ್ಟಿರುವಂತದ್ದು. ಆ ಭಾಷಾ ದೌರ್ಜನ್ಯದ ವಿಚಾರ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಡಿಸೆಂಬರ್ 3ನೇ ವಾರದಲ್ಲಿ ಕೇರಳ ಕರ್ನಾಟಕವನ್ನ ಗಡಿ ಭಾಗ ಏನಿದೆ ಅದನ್ನ ನಾವು ಬಂದ್ ಮಾಡ್ತೀವಿ ಅಂತ ಅವರು <clears throat> ಕರೆಯನ್ನ ಕೊಟ್ಟಿರುವಂತದ್ದು. ಸೊ ಇವತ್ತು ಆ ಪತ್ರಿಕಾಗೋಷ್ಠಿಯಲ್ಲಿ ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ ಕನ್ನಡ ಶಾಲೆಗಳನ್ನ ಮುಚ್ತಾ ಇದ್ದಾರೆ ಮತ್ತು ಮಕ್ಕಳಿಗೆ ಕನ್ನಡವನ್ನ ಕಲಿಯೋದಕ್ಕೆ ಆಪ್ಷನ್ ನೀಡ್ತಾ ಇಲ್ಲ, ಮಲಯಾಳಿಯನ್ನೇ ಕಲಿಬೇಕು ಅಂತ ಹೇರಲಾಗ್ತಾ ಇದೆ. ಆ ಮಲಯಾಳಿ ಶಿಕ್ಷಕರನ್ನ ಕೂಡ ನೇಮಕ ಮಾಡ್ತಾ ಇದ್ದಾರೆ. ಆದ್ರೆ ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ಕರ್ನಾಟಕಕ್ಕೆ ಸೇರಿರುವಂತದ್ದಾಗಿದೆ. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಕೂಡ ನಡೀತಾ ಇದೆ. ಸೊ ಮುಂದಿನ ತಿಂಗಳು ಅಂದ್ರೆ ಆ ಮುಂದಿನ ತಿಂಗಳಿನ 2ನೇ ವಾರದಲ್ಲಿ ಬೆಂಗಳೂರು ಕಾಸರಗೋಡು ಸಮ್ಮೇಳನವನ್ನ ಅವ್ರು ಮಾಡ್ಲಿಕ್ಕಿದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಮಾಡ್ಬೇಕು ಅಂತ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಈ ಹೋರಾಟದ ಬಳಿಕ ಈ ಒಂದು ಹೋರಾಟ ಏನು ಗಡಿ ಬಂದ್ ಮಾಡುವಂತ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಒಂದ್ ಕಡೆಯಿಂದ ಮಂಗಳೂರು ಭಾಗ ಅಂದ್ರೆ ಮಂಗಳೂರು ಒಂದರ್ಥದಲ್ಲಿ ಕೇರಳ ಕರ್ನಾಟಕದ ಗಡಿ ಭಾಗ, ಆ ಬಳಿಕ ಕಾಸರಗೋಡು ಸಿಗುತ್ತೆ ತಲಪಾಡಿಯ ಬಳಿಕ. ಸೊ ಮಂಗಳೂರಿನ ಗಡಿ ಅಂದ್ರೆ ತಲಪಾಡಿಯನ್ನ ಬಂದ್ ಮಾಡುವ ಮೂಲಕ ಇನ್ನೊಂದು ಕಡೆ ಕಾಸರಗೋಡಿನ ಇನ್ನೊಂದು ಭಾಗ ಅದು ಗುಂಡ್ಲುಪೇಟೆ ಬರುತ್ತೆ. ಕರ್ನಾಟಕ ಮತ್ತು ಕೇರಳಕ್ಕೆ ಸಂಬಂಧವನ್ನ ಬೆಸೆಯುವಂತ ಗುಂಡ್ಲುಪೇಟೆ ವಯನಾಡಿಗೆ ಹೋಗುವಂತದ್ದು. ಸೊ ಅಲ್ಲೂ ಕೂಡ ನಾವು ಅದನ್ನ ಬಂದ್ ಮಾಡಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನುವಂಥದ್ದನ್ನ ಕೂಡ ಅವ್ರು ಸದ್ಯ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಸೊ ಸರ್ಕಾರಕ್ಕೂ ಕೂಡ ವಿಶೇಷ ಒತ್ತಡವನ್ನ ಹಾಕಿದ್ದಾರೆ. ಸೊ ಮುಂದಿನ ತಿಂಗಳು ಅವರ ಒಂದು ಚಳುವಳಿ.